ಆಗ ಬಾರ್ದು, ಆಗ್ಬೇಕಾ? ಏನೋ ಈಗ ಏನೇನು ಕೋರ್ಟ್ ಕೇಸ್ಗಳಿದೆ ಹೋಗಿ ಅಲ್ಲಿ ಏನ್ ಮಾಡ್ಬೇಕು? ನಿಮ್ಗೇನು ಬಾಂಡ್ ಓವರ್ ಮಾಡಿದ್ರೆ ಆಮೇಲೆ ಇಲ್ಲಿ ನನ್ನ ಮಕ್ಕಳು ನೀವೆಲ್ಲಾದ್ರೂ ಕಾಣಿಸ್ಕೊಂಡ್ರೆ ನೀವು ಈಗೆಲ್ಲ ಬೈಫರ್ಕೇಶ್ ಆಗಿ ನಿಮ್ಮ ಒಬ್ಬೊಬ್ಬರನ್ನ ಒಂದು ಸ್ಟೇಷನ್ಗೆ 10 ಜನನ ಎಲ್ಲ ಐಡೆಂಟಿಫೈ ಮಾಡೋದಕ್ಕೆ ನಮ್ಮ ಕಮಿಷನರ್ ಸಾಹೇಬ್ರು ಹೇಳಿದ್ದಾರೆ. ಬೆಳಗ್ಗಿಂದ ಸಂಜೆ ಗಂಟ ನಾವು ನಿಮ್ ಬೆನ್ನು ಬೀಳ್ತೀವಿ. ಎಲ್ಲ ಬಿಟ್ರೆ ಸರಿ, ನೀನು ಒಂದು 1000 ಪಿಟಿಷನ್ ಮಾಡು. ಏಯ್ ಏನೋ ನೀನು 1000 ಪಿಟಿಷನ್ ಅಲ್ಲ, ಇವತ್ತು 10 ಕೇಸ್ ಮಾಡು. ಈಗ ಇವ್ನು ಇಲ್ಲೇ ಇಟ್ಬಿಡ್ರಿ ಏನೋ ಏ ಮನೆ ಹತ್ರ ಬಂದು ಪಿಟಿಷನ್ ಮಾಡಿದ್ರೆ ನೀನು ನಿಮ್ಮನ್ನ ಯಾರಾದ್ರೂ ಕಳ್ಸಂತ ಹೇಳಿದ್ರ ನಮ್ಮ ಪೊಲೀಸರು ಯಾರು?
ಇಲ್ಲ. ಕರ್ದಾಗಲ್ಲ ಬಂದಿಲ್ಲ.
ಅದು ಯಾಕೆ ಪಿಟಿಷನ್ ಮಾಡಿದೆ ಲೋಪ ನನ್ನ ಮಗನ? ಏಯ್ ಯಾರು ನಿನ್ ಮನೆ ಕಳೆದ ನೀನು ಮನೇಲಿ ನೆಮ್ಮದಿ ಇರ್ಬೇಕಾದ್ರೆ ಪೊಲೀಸರು ಕೆಲಸ ಮಾಡ್ಬೇಕಿಲ್ಲ?
ಕರ್ದಾಗಲ್ಲ ಬಂದಿಲ್ಲ.
ಯಾಕೆ ಪಿಟಿಷನ್ ಮಾಡಿದೆ ಮತ್ತೆ? ಆ ಆಯ್ತು, ಈಗ ಈಗ ಮಾಡೋಣ ಚಾರ್ಜ್ ತಗೊಳ್ಳೋ ಇರಲಿ ಅಲ್ಲ ಅಲ್ಲೇ ಇರಲಿ. ಏ ನೀನು ಕುಡ್ದ ಇರ್ತೇಮ್ಮ ನೀನು ಇವನು ನೀನು ಏನು ಸುಧಾರಣೆ ಆಗಿಲ್ಲ, ಜೈಲ್ಗೆ ಹೋಗಿ ಬಂದ್ರು ಗುಂಡಾಕ್ಟು ಆಗಿಲ್ಲ, ತಿರ್ಗಾ ಆದ್ರೂ ಏನು ಚೇಂಜ್ ಆಗಿಲ್ಲ ನನಗೆ. ಏನು ಹೇಳ್ತೀವಿ ಮಕ್ಕಳಿಗೆ? ಏನು ಕೆಲಸ ಮಾಡ್ತೀಯ? ಎಳ್ನೀರು ಕೆಲಸ.